Gudibande taluk Dapparthi ಗ್ರಾಮದಲ್ಲಿ ಪೋಷಕರ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿರುವ ಘಟನೆ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಅಂಕಿತಾ ಮತ್ತು ಮನೋಜ್ ಪರಸ್ಪರ ಪ್ರೀತಿಸುತ್ತಿದ್ದರು. ಇತ್ತೀಚೆಗೆ ಪರಾರಿಯಾಗಿ ವಿವಾಹವಾಗಿದ್ದರು. ಇದಕ್ಕೆ ಮೊದಲಿನಿಂದಲೂ ಹುಡುಗಿ ಅಂಕಿತಾ ಕಡೆಯ ಪೋಷಕರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಪ್ರೀತಿಸಿ ಪರಾರಿಯಾಗಿದ್ರಿಂದ ಆಕ್ರೋಶಗೊಂಡು ಮನೋಜ್ ತಂದೆ ಗಂಗರಾಜು ಮತ್ತು ತಾಯಿ ವೆಂಕಟಲಕ್ಷ್ಮಮ್ಮ ಮೇಲೆ ನಡುರಸ್ತೆಯಲ್ಲೇ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ.
ರೀಸನ್ ಏನಂದ್ರೆ, ಹುಡುಗಿನ ಅವ್ನು ಕರ್ಕೊಂಡು ಹೋಗ್ಬಿಟ್ಟವನೆ, ಅದಕ್ಕೆ ಅಮ್ಮನ ಮಗ, ಅದಕ್ಕೆ ನೀವೇ ಕಳ್ಸಿರೋದು, ನೀವೇ ಸಪೋರ್ಟ್ ಮಾಡಿರೋದು ಅಂತ ಹೇಳ್ಬಿಟ್ಟು ಹಂಗೆಲ್ಲ ಬಂದು ಎಲ್ಲ ಹೊಡೆದವ್ರೆ ಸರ್.
ಹಾಂ. ಹ್ಞೂ.
ಅಲ್ಲಿ ಕುತ್ಕೊಂಡು ಬಟ್ಟೆ ಒಗಿತಾ ಇದ್ರೆ ಬಂದ್ಬಿಟ್ರು.
ಹಾಂ.
ಬಂದ್ಬಿಟ್ಟು ಆಮೇಲೆ ನೀವೇ ಕಳ್ಸಿರೋದು ಅಂತ ಹೇಳ್ಬಿಟ್ಟು ರ್ಯಾಡ್ಗಳು ಕೋಲುಗಳು ಎಲ್ಲ ಎತ್ಕೊಂಡು ಬಂದ್ಬಿಟ್ಟು ಚೆನ್ನಾಗಿ ಇಪ್ಪತ್ತು ಜನ ಬಂದ್ಬಿಟ್ಟು ಹೊಡೆದ್ಬಿಟ್ಟು ಮಲಗಿಸ್ಬಿಟ್ಟು ಎಲ್ಲ ಮಲ್ ಮಲ್ಕ್ ಮಲ್ಕೊಂಡಿರೋರ್ನ ಬಿದ್ದೋಗಿ ಹೊಡಿ ಕಾಲುಗಳಾಗೆ ಚಪ್ಪಲಿ ಕಾಲುಗಳಲ್ಲೇ ಒದಿತಾರೆ.
ತೀವ್ರವಾಗಿ ಗಾಯಗೊಂಡಿರುವ ಇವರನ್ನು ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆ ಸಂಬಂಧ ಗುಡಿಬಂಡೆ ಪೊಲೀಸ್ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. B Manjunath, E news TV, Gudibande.